ಹರಿಹರದ ಪೂರ್ತಿ ಟೀಮ್ ಇಲ್ಲಿ ಬಂದಿದೆ. ಬನ್ನಿ, ಅವ್ರು ಹೇಗೆ ಮೈಸೂರಿಗೆ ನಂಟಿದೆ ಅಂತ ಹೇಳಿ ಕೇಳ್ಕೊಂಬರೋಣ. ಸರ್ ನಮಸ್ಕಾರ. ಸರ್, ಮೈಸೂರು ಬರೀ ಮದ್ವೆಗೋಸ್ಕರ ಬಂದಿರೋದಾ, ಟ್ರಿಪ್ ಏನಾದ್ರು ಪ್ಲಾನ್ ಮಾಡಿದಿರಾ?
ಮೇನ್ಲಿ ಫಸ್ಟ್ ನನ್ನ ಫ್ರೆಂಡ್ ಮ್ಯಾರೇಜ್ ಇದು, ಮೇ ಫಸ್ಟ್ ಪ್ರಿಫರೆನ್ಸ್ ಅದು.
ಓಕೆ
ಸೆಕೆಂಡ್ ಆಬ್ವಿಯಸ್ಲಿ ಮೈಸೂರಿಗೆ ಬಂದರೆ ಮತ್ತೆ ಹಂಗೆ ಇರೋಕ್ಕಾಗತ್ತಾ?
ಓಕೆ
ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಪಡಿಬೇಕು.
ಈಗ ಏನೇನ್ ಪ್ಲೇಸ್ ನೋಡ್ಕೊಂಡ್ ಬಂದಿದ್ದೀರಿ?
ಇನ್ನು ಯಾವುದು ಮಧ್ಯಾಹ್ನ ಬಂದ್ವಿ, ನೆಕ್ಸ್ಟ್ ನಾಳೆ ಟುಮಾರೋ will plan.
ಓಕೆ Okay ಎಷ್ಟು ಜನ ಬಂದಿದ್ದೀರಾ ಸರ್ ನೀವು?
Five members.
Full family. Sir, ಈಗ ಆ, ಸಾಕಷ್ಟು ಮದುವೆ ಕಾರ್ಯಕ್ರಮಗಳಿಗೆ ನೀವು ಹೋಗ್ತಾ ಇರ್ತೀರಾ, ಬರ್ತಾ ಇರ್ತೀರಾ, ಅಟೆಂಡ್ ಮಾಡ್ತಾ ಇರ್ತೀರಾ. ಮೈಸೂರು ಸ್ವಲ್ಪ ವಿಭಿನ್ನತೆ ಇದೆ, ಹೇಗೆ ಅನ್ಸುತ್ತೆ ನಿಮಗೆ ಅದರಲ್ಲಿ ವಿಭಿನ್ನತೆಯಲ್ಲಿ?
ಇವತ್ತು ವೆದರ್ ತೊಗೋಬೋದು, ನಮ್ಮಲ್ಲೆಲ್ಲ ಸ್ವಲ್ಪ ಬಿಸಿಲಿದ್ರು ಫುಲ್ ನಾವು ಬಂದಿದ್ದೀವಂತ ಫುಲ್ ವೆದರ್ ಒಂಥರ ಕೂಲ್.
ಓಕೆ
ಮೈಸೂರು ಬ್ಯೂಟಿಫುಲ್ ವೆದರ್ ಇವತ್ತು. ಅದರಲ್ಲಿ ಎಲ್ಲ ಈ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡ್ಲಿಕ್ಕೆ ಭಾಳ ಖುಷಿ ಆಗುತ್ತೆ ಇವತ್ತು.
ಓಕೆ, ಇದಾಗಿತ್ತು ಇವರ ಮಾತು.
ಮೈಸೂರಿಗೆ ಬರಲಿಕ್ಕೆ ಭಾಳ ಒಂದು ಖುಷಿ.
ಓಕೆ
ಮಸ್ತ್ ಮೊದಲಾಗಿ ಮದುವೆಗೆ ಇಂಪಾರ್ಟೆನ್ಸು ಹುಡುಗನ ಕಡೆಯಿಂದ, ಅದರಲ್ಲೂ ಪಾಂಡುರಂಗ ಅವರು ಆತ್ಮೀಯರು, ತಂದೆಯವರು.
ಓಕೆ
ಸೊ ಈ ಒಂದು ಕಾರಣದಿಂದನೂ ಫ್ಯಾಮಿಲಿ ಮೆಂಬರ್ ಅವರು. ಸೊ ಆದ ಕಾರಣದಿಂದ ಮದುವೆಗೇ ಇಂಪಾರ್ಟೆನ್ಸ್ ಕೊಟ್ಟು ನಮಗೂ ಒಂದು ಅವಕಾಶ ಮೈಸೂರಿಗೆ ಬರ್ತಕ್ಕಂಥದ್ದು ಸಿಕ್ಕಿದ್ದು. ಭಾಳ ವರ್ಷಗಳ ನಂತರ ಬರ್ತಾ ಇರೋದು, ಸಮಯ ಸಿಕ್ಕಿಲ್ಲ. ಹಾಗಾಗಿ ಇದೊಂದು ಅವಕಾಶ ಸಿಕ್ಕಿತ್ತು ಮದುವೆ ಒಂದು ಇದು ಅಂತ ಕಾರಣ. ಸೊ ಮದುವೆನೂ ಸಂತೋಷನೂ ಆಯಿತು ನೋಡಿ. ಸೊ ಮೈಸೂರಂತೂ ಎಲ್ಲರಿಗೂ ಗೊತ್ತಿರೋದು, ಸಂ ಸಂಸ್ಕೃತಿ ನಗರ ಇದು. ಎಲ್ಲ ನೋಡ್ಕೊಂಬಿಟ್ಟು ವಾಪಸ್ ಹೋಗೋಣ.
ಖಂಡಿತ ಸರ್, ಸಾಂಸ್ಕೃತಿಕ ನಗರಿ ಹಾಗೂ ಪ್ರವಾಸಿ ತಾಣಗಳ ಸೆಳೆಯುವಂತಹ ಸ್ಥಳ, ಪ್ರೇಕ್ಷಣೀಯ ಸ್ಥಳ ಕೂಡ ಹೌದು ಮೈಸೂರು. ಹಾಗೆ ಕಲೆ ಹಾಗೂ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುವಂತಹ ಊರು. ಸರ್, ಈ ಮೈಸೂರಲ್ಲಿ ಮದುವೆ ಆಗ್ತಾ ಇರೋದು ಒಂದು ಖುಷಿ ವಿಚಾರ, ಎರಡನೇದು ಸ್ನೇಹಿತರ ಜೊತೆ ಬಂದಿರೋದು ಇನ್ನೊಂದು ಖುಷಿ ವಿಚಾರ. ಹುಡುಗ ಹೇಗೆ ಸರ್, ನಿಮ್ಮ ಫ್ರೆಂಡಾ ಫ್ಯಾಮಿಲಿ ಫ್ರೆಂಡಾ?
ಫ್ಯಾಮಿಲಿ ಫ್ರೆಂಡ್ ಇದೆ.
Okay sir, thank you.
ಸರ್, ಇವಾಗ ಟೀಮ್ನಲ್ಲಿ ಹೆಡ್ ಬಾಸ್ ಅಂತಾನೆ ಹೇಳ್ಬೋದು. ಸರ್, ಇವಾಗ ನೀವು ಹೇ ಎಷ್ಟು ಖುಷಿ ಆಗ್ತಾ ಇದೆ? ಮೊದಲನೇದಾಗಿ ಮದುವೆ ಜೊತೆಗೆ ಮೈಸೂರು ಎಲ್ರಿಗೂ ಆ, ಇಷ್ಟ ಆಗ್ತಾ ಇರುವಂತಹ ಫಸ್ಟ್ ಪ್ರಶ್ನೆನೇ ಮೈಸೂರು ಅಂದಿದ ತಕ್ಷಣ ಮದುವೆ ಸ್ವಲ್ಪ ಸೈಡಿಗೆ ಇಟ್ಬಿಡ್ತಾರೆ. ಮೈಸೂರು ಅಂದ ತಕ್ಷಣ ಒಂದು ಪ್ಲಾನ್ಸ್ ಮಾಡ್ಕೋತಾರೆ, ಮದುವೆಗೆ ಹೋಗ್ಬೇಕು, ಟ್ರಿಪ್ ಪ್ಲಾನ್ ಮಾಡಬೇಕು, ಅಲ್ಲಿ ಹೋಗ್ಬೇಕು, ಸುತ್ತಮುತ್ತ ಪ್ಲೇಸ್ಗಳಿದೆ ಅಂತ ಹೇಳಿ. ನೀವು ಎಷ್ಟು ಪ್ಲೇಸ್ ಪ್ಲಾನ್ ಮಾಡ್ಕೊಂಡ್ ಬಂದಿದ್ರೆ, ಹಾಗೆ ಮದುವೆ ಎಷ್ಟು ಖುಷಿ ಕೊಟ್ಟಿದೆ?
ನೀವು ಹೇಳ್ದಂಗೆ ಮೈಸೂರು ನಿಜವಾಗ್ಲೂ ಇದು ಪ್ರೇಕ್ಷಣೀಯ ಮತ್ತು ನಮ್ಮ ನಾಡಿನ ಹೆಸರಾಂತ ಆ, ದಸರಾ ಹಬ್ಬಕ್ಕೆ ಪ್ರತಿಷ್ಠೆಯ ಹಬ್ಬ ಆಗಿ ನಮ್ಮಲ್ಲಿ ನಾವು ಈ ದಸರಾನ ಮೈಸೂರಲ್ಲಿ ನಾವು ನೋಡ್ತಾ ಇದ್ದೇವೆ. ಇಡೀ ಪ್ರಪ ಪ್ರಪಂಚಕ್ಕೆ ಇದು ಚಿರಪರಿಚಿತ ಈ ಒಂದು ನಮ್ಮ ಏನು ಮೈಸೂರು ದಸರಾ. ಇಂಥ ನಾಡಿನಲ್ಲಿ ನಮ್ಮ ಭಾಳ ಆತ್ಮೀಯರಾದ, ನಮ್ಮ ಫ್ಯಾಮಿಲಿಗೆ ಭಾಳ ಆತ್ಮೀಯರಾದ ಪಾಂಡುರಂಗರಾವ್ ಮತ್ತು ಅವರ ಮಗ ನಾಗೇಶ್ ಅವರ ಮಗನ ಅವ್ರ ಮಗಂದು ಮದುವೆ ಇವತ್ತಿನ ದಿವಸಕ್ಕೆ ನಾವು ಬಂದಿದ್ದೇವೆ ಇಲ್ಲಿ. ನಿಜವಾಗ್ಲೂ ಅವರು ಈ ಹಮ್ಮಿಕೊಂಡಂಥ ಒಂದು ವಾತಾವರಣ ಭಾಳ ಚೆನ್ನಾಗಿದೆ. ಎಸ್, ಅರೇಂಜ್ಮೆಂಟು ಕೂಡ ಭಾಳ ತುಂಬ ಚೆನ್ನಾಗಿದೆ. ಮೈಸೂರು ಕೂಡ ಭಾಳ ಪ್ರತಿಯೊಬ್ಬರಿಗೂ ಅಟ್ರ್ಯಾಕ್ಟ್ ಮಾಡೋ ಅಂಥ ಒಂದು ಸ್ಥಳ. ಪ್ರತಿಯೊಬ್ಬರು ಬಂದು ಇಲ್ಲಿ ನಮ್ಮ ಚಾಮುಂಡಿ ಬೆಟ್ಟ ಇರ್ಬೋದು, ಅರಮನೆ ಇರ್ಬೋದು, ಝೂ ಇರ್ಬೋದು, ಇನ್ನು ಆಮೇಲೆ ಪ್ಯಾಲೇಸ್ ಇರ್ಬೋದು, ಇವೆಲ್ಲವನ್ನು ನೋಡ್ಲಿಕ್ಕೆ ಸಾಕಷ್ಟು ಸುತ್ತಮುತ್ತ ಪ್ಲೇಸ್ಗಳು ಇರೋದ್ರಿಂದ ನಮ್ಮ ಮೈಸೂರಿಗೆ ಬರೋದೇ ಒಂದು ಖುಷಿ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಈ ವಾತಾವರಣದಲ್ಲಿ ಈ ನವಂಬರ್ ತಿಂಗಳಲ್ಲಿ ನಮ್ಮ ಈ ಮದುವೆ ಕಾರ್ಯಕ್ರಮಕ್ಕೆ ನಾವು ಅಟೆಂಡ್ ಮಾಡ್ಲಿಕ್ಕೆ ನಾವು ಹರಿಹರದಿಂದ ಬಂದಿದ್ದೇವೆ. ನಾವು ಬೊಂಗಾಳೆ ಫ್ಯಾಮಿಲಿ ಹರಿಹರದವರೆಲ್ಲ ಸೇರಿಕೊಂಡು ನಮ್ಮ ಆತ್ಮೀಯ ಗೆಳೆಯರ ಜೊತೆಯಾಗಿ ಬಂದು ಮದುವೆಯಲ್ಲಿ ಭಾಗವಹಿಸ್ಕೊಂಡು ಸಂತೋಷವನ್ನು ನಾವೆಲ್ಲ ಪಡ್ತಾ ಇದ್ದೇವೆ. ತುಂಬ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ ಈ ಸಂದರ್ಭ. Thank
Thank you sir, thank you so much. ಹಾಗೆ ರಾಘು ಸರ್ನಂತೂ ನಾವು ಭಾಳ ಸರಿ ನೋಡಿದ್ದೀವಿ. ಸರ್, ನೀವು ಆಲ್ಮೋಸ್ಟ್ ಪ್ಲೇಸಸ್ ನೋಡ್ತಾ ಇರ್ತೀರಾ, ವಿಭಿನ್ನತೆ ಹೇಗೆ ಮೈಸೂರಲ್ಲಿ ಈಗ ಹೇಳಿದಷ್ಟು ಬಿಟ್ಟು?
ವಿಭಿನ್ನತೆ ಭಾಳ ಇದೆ, ಭಾಳ ಶಾಂತಿ ಒಂದು.
ಓಕೆ,
ಆಮೇಲೆ ಈ ಕ್ಲೈಮೇಟ್ ಇರೋದಕ್ಕೂ ಸೂಪರ್, ಭಾಳ ಇಷ್ಟ ಆಕತಿ.
ಹೌದು ಹೌದು ಸರ್,
ನಾವೆಲ್ಲ ಬಿಸಿಲು ಬರೀ ನೋಡ್ತಿದ್ರೆ ಇಲ್ಲಿ ಭಾರಿ ಆರಾಮ್ ಪ್ಲೇಸ್, ತಂಪಿರುತ್ತೆ ಯಾವಾಗ ಬಂದರು.
ಹೌದು,
ಆಮೇಲೆ ಟ್ರಾಫಿಕ್ಲೆಸ್ಸು, ಅಂಥ ಟ್ರಾಫಿಕ್ ಇರಲ್ಲ, ಏನಿರಲ್ಲ.
ಶುದ್ಧ ಪರಿಸರ.
ಮೈಸೂರು ಹೌದು, ಭಾಳ ಒಂದು ಖುಷಿ ಆಗುತ್ತೆ ನನಗೆ.
ಹಾಂ ಸರ್,
ಮೈಸೂರು ಅಂದ್ರೆ ಖುಷಿ, ಏನೋ ಒಂಥರ ಇದು.
ಹೌದು.
ದೇವರು ಅವ್ರ ದಾಂಪತ್ಯ ಜೀವನ ಈಗ ಸುಖವಾಗಿರಲಿ, ಹಿಂಗೆ ಅಭಿವೃದ್ಧಿ ಸಮೃದ್ಧಿ ಆಗಲಿ ಅಂತೇಳಿ ನಮ್ಮ ಬೊಂಗಾಳೆ ಫ್ಯಾಮಿಲಿ ವತಿಯಿಂದ ಅವರಿಗೆ blessing.
Thank you sir, thank you so much.
ಆಮೇಲೆ ಇನ್ನೊಂದು, ನೀವು ಈ ಹೊಸತನ, ಈ ಏನು ಈ ಇಲ್ಲ ಕೃಷ್ಣ ಅವರು ಏನು ಇದು ಮಾಡ್ತಾರಲ್ಲ, ಈ ಕಾನ್ಸೆಪ್ಟ್ ನಾನು ಎಲ್ಲಿ ನೋಡಿದ್ದಿಲ್ಲ.
ಹಾಂ ಸರ್, ಹೊಸ ಕಾರ್ಯಕ್ರಮ. ಹಾಂ ಸರ್, Okay sir, okay,
This is first time. ನಮ್ಮ ನಮ್ಮ ಎಲ್ಲರ ವತಿಯಿಂದ ಅವ್ರಿಗೂ ಒಳ್ಳೇದಾಗಲಿ ಕೃಷ್ಣಗೆ. ಇದು ನಾನಂತೂ ಇಲ್ಲಿ ಫಸ್ಟ್ ನೋಡ್ತಿರೋದು, ಈ ಇಂಟ್ರ್ಯೂ ಮಾಡೋದು ಈ ಟೈಪು ನಾನು ಎಲ್ಲಿ ಕೇಳಿಲ್ಲ.
ಹೌದು ಸರ್, ಎಲ್ಲೂ ಇಲ್ಲ, ಇದೇ first concept sir.
ಆಗಲಿ ಹೆಚ್ಚಿನ ರೀತಿಯಿಂದ ಅವ್ರಿಗೂ ಇದನ್ನು ಗೊತ್ತು, ಜನಕ್ಕೆ ಪರಿಚಯ ಆಗಿ ಗೊತ್ತಾಗಿ ಇನ್ನೂ ಹೆಚ್ಚಾಗಲಿ ಅಂತ ನಾನು ಹಾರೈಸ್ತೇನೆ.
Thank you sir, thank you so much sir. Okay sir, ನೀವು ಹೇಳೋದಾದ್ರೆ ಒಟ್ಟಾರೆ?
ಈಗ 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 ಇವ ಹೊಸ ಮದು ಮಕ್ಕಳಿಗೆ ಒಳ್ಳೇದಾಗಲಿ, ಶುಭ ಶುಭ ಸಂತೋಷವನ್ನು ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತಂದು wish you happy marriage life ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, thank you so much.
ಅದರಲ್ಲೂ ನಾವು ಮೈಸೂರಿಗೆ ಬಂದಿದ್ದೀವಿ, ಇದು ಭಾಳ ಸಂತೋಷದ ವಿಚಾರ. ಅದು ಮೈಸೂರಿಗೆ ಇದು ದೂರ ಆಗ್ತೈತಿ ಅಂತ ಎಲ್ಲರೂ ಅಂತಾರೆ, ಆದರೆ ಯಾರು ಏ ಅಲ್ಲೇನು ಹೋಗೋದಪ್ಪ ಅಂತ ಹೇಳ್ತಾರೆ. ಆದರೂ ನಮ್ಮ ಆತ್ಮೀಯರು, ಸ್ನೇಹಿತರು, ಬಂಧು ಬಳಗ ಬೇಕು ಅಂದರೆ ನಾವು ಎಷ್ಟೇ ದೂರ ಇದ್ದರೂ ನಾವು ಮೈಸೂರಲ್ಲ ದುಬೈದಲ್ಲಿದ್ದರೂ ನಾವು ಹೋಗ್ಬೇಕಂತ ಹೇಳ್ತೇವೆ.
ಬಂದೇ ಬರ್ತಾರೆ ಸರ್. ಹೌದು ಹೌದು.
ಇನ್ನೊಂದು ಸರಿ ಆಲ್ the best, congratulation ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you so much sir, thank you so much. Madam ನಮಸ್ತೆ.
ನಮಸ್ತೆ ನಮಸ್ತೆ.
ಓಕೆ, ನಿಮ್ಮ ಹೆಸರು ಮೇಡಮ್?
ಸುಮಾ ಅಂತ.
ಓಕೆ, ಮೂಲತಃ ನೀವು ಮೈಸೂರಿನವರೇನಾ?
ಹೌದು ಹೌದು ಹೌದು.
ಓಕೆ, ಅಂದರೆ ಗಂಡನ ಮನೆ ನಿಮಗೆ ಮೈಸೂರು ಅಥವಾ ನಿಮ್ಮ ತಾಯಿ ಮನೆನೂ ಆ, ಮೈಸೂರೇನಾ?
ಇಲ್ಲ, ನಮ್ಮ ತಾಯಿ ಮನೆ ಕೆ ಆರ್ ನಗರ, ನಮ್ಮ ಗಂಡನ ಮನೆನೂ ಕೆ ಆರ್ ನಗರನೇ. ಹ್ಞೂ, ಇಲ್ಲಿ ನಾವು ಸೆಟ್ಲ್ ಆಗಿದ್ದೀವಿ ಜಾಬ್ ಜಾಬ್ ಕಡೆಯಿಂದ.
ಓಕೆ ಮೇಡಮ್, ನಿಮಗೆ ಒಬ್ಬರೇ ಮಗಳು ಇರೋದಾ?
ಹೌದು, ಮಗ ಒಬ್ಬ, ಮಗಳೊಬ್ಳು.
ಓಕೆ, ಮಗಳು ಒಬ್ಬಳೇ, ಮಗನೂ ಒಬ್ಬನೇ. ಓಕೆ, ಮಗನ ಮದುವೆ ಆಗಿದೆಯಾ?
ಇಲ್ಲ, ಅವನು ಎಮ್ ಎಸ್ ಸಿ ಮಾಡ್ತಾ ಇದ್ದಾನೆ.
ಓಕೆ, ಮಗಳದೇ ಮೊದಲನೇ ಮದುವೆ.
ಹಾಂ, ಮಗಳು.
ಸೊ ಇಡೀ ಕುಟುಂಬಕ್ಕೆ ಫುಲ್ ಖುಷಿ ಕೊಡುವಂಥ ವಾತಾವರಣ ಇದೆ. ಮೈಸೂರು ಅಂದಿದ ತಕ್ಷಣನೇ ನಮ್ಮೆಲ್ರಿಗೂ ನೆನಪಾಗೋದು ದಸರಾ ಅಂಬಾರಿ, ಆ, ಜೊತೆಗೆ ಸಾಂಸ್ಕೃತಿಕ ನಗರಿ, ಇತಿಹಾಸ ಉಳ್ಳಂತಹ ಊರು ಇದು. ತಾಯಿ ಚಾಮುಂಡೇಶ್ವರಿ ನೆಲೆಸಿರುವಂತಹ ತವರೂರು ಇದು. ಇಲ್ಲಿಯ ವಿಶೇಷತೆ ಬಗ್ಗೆ ನೀವು ನಿಮ್ಮ ಕುಟುಂಬದ ಜೊತೆಗೆ ಸ್ವಲ್ಪ ಕಿರುಪರಿಚಯ ಕೊಡೋದಾದ್ರೆ.
ನಮ್ಮ ಮನೆಯವರು ಎ ಎಸ್ ಐ ಆಗಿದ್ದಾರೆ ನಜರ್ಬಾದ್ ಪೊಲೀಸ್ ಸ್ಟೇಷನಲ್ಲಿ. ನಾನು ಟೀಚರ್ ಆಗಿದ್ದೀನಿ ಮೂಲತಃ. ಇಬ್ಬರು ವರ್ಕ್ ಮಾಡ್ತಾ ಇದ್ದೇವೆ.
ಓಕೆ, ಇಬ್ರು ಗೌರ್ಮೆಂಟ್ ಎಂಪ್ಲಾಯ್ಸೇ?
ಹೌದು ಹೌದು ಹೌದು.
ಓ, ಹಾಗಾಗಿಯೇ ಮದುವೆ ಮನೇಲಿ ಕಾಕಿ ಪಡೆ ಜಾಸ್ತಿ ಬರ್ತಾ ಇದೆ.
ನಾಳೆನೂ ಬರ್ತಾರೆ, ನಾಳೆನೂ ಬರ್ತಾರೆ.
ಓಕೆ ಓಕೆ, ಎ ಎಸ್ ಐ ಆಗಿರುವುದು, ರಿಟೈರ್ಡ್ ಆಗಿದ್ದಾರಾ, ಈಗಲೂ ಡ್ಯೂಟಿಯಲ್ಲಿದ್ದಾರಾ?
ಇಲ್ಲ ಇಲ್ಲ, ಹಾಲಿ ಇದ್ದಾರೆ ಇವಾಗ.
ಓಕೆ ಮೇಡಮ್, ಪೊಲೀಸಪ್ಪನ ಹೆಂಡತಿಯಾಗಿ ಹೇಗೆ ಅನಿಸ್ತಾ ಇದೆ?
ನನಗೇನು ಇಲ್ಲಪ್ಪ, ನನಗೆ ಆ ಥರ ಏನೋ ಜಂಬ ಆ ಥರ ಏನೂ ಇಲ್ಲ. ನಾನು ಸಾಧಾರಣ ಇದು, ಆ ಥರ ಏನು ಆ ಥರ ಇದಿಲ್ಲ.
ಓಕೆ, ಗುರುಗಳಲ್ವಾ, ಸೊ ಎಷ್ಟು ಸಾಧ್ಯನೋ ಅಷ್ಟು ಸರಳತೆ ಹೊಂದಿದ್ದೀರಾ. ಸೊ ನಿಮ್ಮ ಮಾತುಗಳಲ್ಲಿ ಗೊತ್ತಾಗ್ತಿದೆ. ಅದರಲ್ಲೂ ಮೈಸೂರಿನವರು ಅಂತಂದ್ರೆ ಮಾತು ತುಂಬಾ ಸಾಫ್ಟ್ ನಾವು ಕಂಡಂತೆ. ಮೇಡಮ್, ಎಷ್ಟು ದಿನದಿಂದ ತಯಾರಿ ನಡೀತು? ಹುಡುಗ ಹೇಗೆ ಬಂದಾಗ ಒಪ್ಕೊಂಡ್ರಿ? ಯಾವ ಗುಣಕ್ಕೆ ನೀವು ಸೋತೋದ್ರಿ?
ಹುಡುಗ ತುಂಬ ಒಳ್ಳೆಯ ಸ್ವಭಾವ. ಏನು ಅಂತಂದರೆ ಅವರು ಮೂಲತಃ ಹರಿಹರ, ಆದರೂ ಹತ್ತು ವರ್ಷ ಆಗಿದೆ ಅವರು ಕ್ಯಾಲಿಫೋರ್ನಿಯಾದಲ್ಲಿ ವಾಸ ಆಗಿ. ತುಂಬ ಒಂಥರ ಸಂಸ್ಕೃತಸ್ಥರು. ಅವ್ರ ತಂದೆನೂ ಆರ್ ಎಸ್ ಎಸ್ ಅಲ್ಲಿ ಇದ್ದಾರೆ. ಒಂಥರ ತುಂಬ ಶ್ರದ್ಧೆಯಿಂದ ಬೆಳೆಸಿದ್ದಾರೆ ಮಕ್ಕಳಿಗೆ. ಈ ಥರನೇ ಇರಬೇಕು, ಜನದ ಜೊತೆ ಈ ಥರ ಇರಬೇಕು. ತುಂಬ ಸಿಂಪಲ್ ಅವರು. ಹೇಳಬೇಕು ಅಂತಂದರೆ ನಮ್ಗೆ ತುಂಬ ಇಷ್ಟ ಆಯಿತು ಅವ್ರು ನೋಡಿಬಿಟ್ಟು.
ಓಕೆ, ಹುಡುಗನ ಸಂಸ್ಕೃತಿ ಹಾಗೂ ಸೈಲೆಂಟ್ ತುಂಬಾ ಇಷ್ಟ ಆಯಿತು. ಓಕೆ, ನಿಮ್ಮ ಮಗಳು ಹೇಗೆ ಮೇಡಮ್, ತುಂಬಾ ವೈಲೆಂಟಾ ಸೈಲೆಂಟಾ?
ಅವಳು ಸೈಲೆಂಟೆ. ಅವಳು M S C speech and hearing ಮಾಡಿದ್ದಾಳೆ, ಜೆ ಎಸ್ ಎಸ್ ಅಲ್ಲಿ ಮಾಡಿದ್ಲು.
ಓಕೆ,
ಅವಳಿಗೂ ಒಳ್ಳೆ ಸ್ಕೋಪ್ ಇದೆ ಅವಳ ಓದಿಗೆ.
ಮದುವೆ ನಂತರ ಜಾಬ್ಗೆ ಹೋಗೋ ಐಡಿಯಾಸ್ ಇದೆಯಾ ಅವ್ರಿಗೆ?
ಅಂದ್ಕೊಂಡಿದ್ದಾಳೆ, ಇನ್ನೂ ಅಲ್ಲಿ ರೂಲ್ಸ್ ಏನೇನಿರುತ್ತೋ ಅದು ಗೊತ್ತಿಲ್ಲ ನಿಮಗೆ.
ಓಕೆ, ಈಗ ಇಲ್ಲಿವರೆಗೂ ತಯಾರಿಯಲ್ಲಿ ಹೇಗಿತ್ತು? ಈಗ ಹೇಳಿದ್ರೆ ಮೇಡಮ್ ತುಂಬ ಟೆನ್ಷನ್ ಇದೆ ಅಂತ ಹೇಳ್ಬಿಟ್ಟು, ಸ್ಟಿಲ್ ನಾಳೆ ಒಂದಿನ ಬಾಕಿ ಇದೆ. ಇಲ್ಲಿವರೆಗೂ ಅರ್ಧ ಕೆಲಸ ಮುಗ್ದಂಗಾಯ್ತು, ನಾಳೆ ಒಂದು ಧಾರೆ ಮುಹೂರ್ತ ಆಯಿತು ಅಂತಂದರೆ ಮದುವೆ ಸಂಪೂರ್ಣ ಆದಂಗೆ. ಮೇಡಮ್, ನಾಳೆ ತಯಾರಿ ಹೇಗಿದೆ? ಇಲ್ಲಿವರೆಗೂ ಟೆನ್ಷನ್ ಹೇಗಿತ್ತು?
ತುಂಬ ಟೆನ್ಷನ್ ಇತ್ತು, ಯಾಕೆಂದರೆ ಹೇಗಾಗುತ್ತೋ ಏನೋ, ಎಲ್ಲ ತಯಾರಿ ಮಾಡ್ಕೊಂಡಿದ್ದು. ಆದ್ರೂ ಒಂಥರ ಏನೋ ಮನಸ್ಸಲ್ಲಿ ಅಯ್ಯೋ ಹೆಂಗಾಗುತ್ತೋ ಏನೋ, ಪ್ರತಿಯೊಂದೂ ನಾವು ತುಂಬ ಒತ್ತು ಕೊಟ್ಟಿದ್ದೀವಿ. ಆದರೂ ಒಂಥರ ಟೆನ್ಷನ್ ಇತ್ತು. ಒಂದು ಒನ್ ಫಿಫ್ಟಿ ಪರ್ಸೆಂಟ್ ಇವತ್ತಿಗೆ ರಿಲೀಫ್ ಆಯಿತು.
ಓಕೆ, ಹುಡುಗನ ಬಗ್ಗೆ ನಿಮ್ಮ ಹುಡುಗಿ ಯಾವ ವಿಷಯಕ್ಕೆ ಇಷ್ಟ ಪಟ್ರು?
ಅವರು ಒಂಥರ ಸಾಫ್ಟ್ ನೇಚರ್, ಮತ್ತು ಯಾವುದನ್ನು ತುಂಬ ಜಾಸ್ತಿ ಮಾತಾಡಲ್ಲ. ಆಮೇಲೆ ಏನೋ ಅಂದ್ಕೊಂಡಿರ್ತಾರೆ ಅವರು, ಅದನ್ನು ಸಾಧಿಸ್ತಾರೆ. ಆದರೆ ಅವಳು ಅದೇ ಅದು ತುಂಬ ಇಷ್ಟಪಟ್ಲು. ತುಂಬ ಅಮ್ಮ ತುಂಬ ಟ್ಯಾಲೆಂಟ್ ಆಗಿದ್ದಾರೆ, ಏನೂ ಹೇಳ್ಕೊಳ್ಳಲ್ಲ, ತುಂಬ ಸಿಂಪಲ್ ಅಂತ ಹೇಳ್ತಾಳೆ.
ಓಕೆ, ತುಂಬ ಸಿಂಪಲ್ ವಿಷಯಕ್ಕೆ. ಓಕೆ, ಖುಷಿ ಆಯಿತು.